ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಹಸಿ ಗೊಜ್ಜು ಅಂತ, ಹಸಿ ಸಾಂಬಾರು ಅಂತಲೂ ಹೇಳ್ಬೋದು. ಇದಕ್ಕೆ ಮಿಕ್ಸಿಲಿ ರುಬ್ಬಂಗಿಲ್ಲ, ಒಗ್ಗರಣೆ ಹಾಕಂಗಿಲ್ಲ, ಸ್ಟವ್ ಮೊದಲೇ ಹಚ್ಚಂಗಿಲ್ಲ, ತೆಂಗಿನಕಾಯಿ ಹಾಕಂಗಿಲ್ಲ. ಆದರೂ ಸಾಂಬಾರು ಸೂಪರಾಗಿತ್ತು. ಅನ್ನಕ್ಕಂತೂ ಸೂಪರಾಗಿತ್ತು. ಮುದ್ದೆನೂ ಊಟ ಮಾಡ್ಬೋದು, ಆದರೆ ಅನ್ನಕ್ಕೆ ಮಾತ್ರ ಸೂಪರಾಗಿತ್ತು. ಫ್ರೆಂಡ್ಸ್, ಇದು ಹೇಗೆ ಬಂತು ಅಂತ ನೋಡಬೇಕು ಅಂದರೆ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಇವಾಗ ರೆಡಿ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಹಸಿ ಗೊಜ್ಜು ಮಾಡಲಿಕ್ಕೆ ನಾನು ಒಂದು ಕುಟ್ಟದ ಕಲ್ಲು ಇಟ್ಕೊಂಡಿದ್ದೀನಿ. ಒಂದು ಎಂಟು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಿತ್ತು, ಇದು ಖಾರ ಇರಲಿಲ್ಲ. ಖಾರ ಇದ್ದರೆ ಒಂದು ನಾಲ್ಕೇ ಹಾಕ್ಕೊಳ್ಳಿ, ಸಾಕಾಗುತ್ತೆ. ನೋಡಿ, ಇದನ್ನು ದಪ್ಪ ದಪ್ಪ ಕುಟ್ಟಿಟ್ಕೊಳ್ತೀನಿ. ತುಂಬ ನುಣ್ಣಗೇನು ಮಾಡೋಕ್ಕೆ ಹೋಗ್ಬಿಡಿ, ಯಾಕೆಂದರೆ ಊಟ ಮಾಡ್ಬೇಕಾದ್ರೆ ಬಾಯಿಗೆ ಸಿಕ್ಕಿದರೆ ತೆಗ್ದಾಕ್ಬೋದು. ಅದಕ್ಕೋಸ್ಕರ ಸ್ವಲ್ಪ ದಪ್ಪ ದಪ್ಪಾಗಿ ಮಾಡ್ಕೊಳ್ಳಿ ಇದನ್ನು ಮೆಣಸಿನ್ಕಾಯಿನ. ಒಂದು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಬಿಟ್ಟು ಕುಟ್ಕೊಳ್ಳೋಣ. ಇದನ್ನು ಸ್ವಲ್ಪ ನುಣ್ಣಗೆ ಕುಟ್ಕೊಳ್ಳಿ. ಎಷ್ಟು ಬೇಗ ಆಗುತ್ತೆ ಅಂತಲೇ ಸಾಂಬಾರು ರುಚಿ ಸೂಪರಾಗಿತ್ತು. ನೀವು ಒಂದು ಸರಿ ಮಾಡಿದರೆ ಯಾವಾಗಲೂ ಮಾಡ್ಕೊಳ್ತಾನೇ ಇರ್ತೀರ, ಆ ಥರ ಇತ್ತು. ನೋಡಿ, ಬೆಳ್ಳುಳ್ಳಿ ಕುಟ್ಕೊಳ್ತಾ ಇದ್ದೀನಿ. ಇವಾಗ ಎತ್ಕೊಳ್ಳೋಣ ಇದನ್ನು ಒಂದು ಬೌಲಿಗೆ. ಇವಾಗ ಸಾಕು, ಇಷ್ಟಿಷ್ಟು ಕುಟ್ಕೊಂಡ್ರೆ ಸಾಕಾಗುತ್ತೆ. ದಿಢೀರ್ ಸಾಂಬಾರು ಇದು. ನಾನು ಒನ್ ಟೈಮಿಗೆ ಏನು ಮಾಡೋದಪ್ಪ ಅಂದ್ಕೊಂಡಿದ್ದೆ, ಈ ಥರ ಮಾಡಿದೆ, ಟ್ರೈ ಮಾಡಿದೆ, ಆದರೂ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಇದನ್ನೇ ಎತ್ತಿಟ್ಕೊಂಡಿದ್ದೀನಿ ಬೆಳ್ಳುಳ್ಳಿನ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊ, ಹುಳಿ ಟೊಮೊಟೊ ಇತ್ತು, ಒಂದು ಟೊಮೊಟೊ ಹಾಕಿದ್ದೀನಿ. ಹುಳಿ ಇಲ್ಲ ಅಂದರೆ ಎರಡು ಹಾಕ್ಕೊಳ್ಳಿ, ಯಾಕೆಂದರೆ ಇದಕ್ಕೆ ಹುಣಸೆ ರಸನೂ ಹಾಕ್ತೀವಿ. ಹುಣಸೆ ರಸ ಹಾಕಿದರೆ ರುಚಿನೇ ಬೇರೆ ಇರುತ್ತೆ. ನೋಡಿ, ಟೊಮೊಟೊನೂ ಕುಟ್ಟಾಯಿತು. ಇದನ್ನು ಒಂದು ಬೌಲಿಗೆ ಎತ್ತಿಟ್ಕೊಳ್ತೀನಿ. ನೋಡಿ, ಎತ್ಕೊಳ್ಳೋಣ ಇವಾಗ. ರಸ ಎಲ್ಲ ಬಿಟ್ಕೊಂಡಿದೆ ಟೊಮೊಟೊ. ನೋಡಿ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ತಗೊಂಡು ರಸ ತೆಗೆದಿಟ್ಕೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹುಣಸೆಹಣ್ಣು ತಗೊಳ್ಳಿ. ನೀರು ನಿಮ್ಮ ಅಳತೆಗೆ ತಕ್ಕಷ್ಟು ಹಾಕೊಳ್ಳಿ. ತೆಳು ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನನಗಿಷ್ಟು ತೆಳು ಸಾಕಿತ್ತು. ನೋಡಿ, ಇಷ್ಟು ಗಟ್ಟಿನೂ ಇದೆ, ತೆಳು ಇದೆ. ಸಾಂಬಾರು ಮುದ್ದೆನೂ ತಿನ್ಬೋದು ಇದರಲ್ಲಿ. ನಾನು ಬರೀ ರೈಸ್ ಅಷ್ಟೇ ಮಾಡಿದ್ದೆ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮೆಣಸಿನ್ಕಾಯಿ ಕುಟ್ಟಿರೋದು, ಬೆಳ್ಳುಳ್ಳಿ ಕುಟ್ಕೊಂಡಿರೋದು, ಟೊಮೊಟೊನೂ ಕುಟ್ಟಿಟ್ಕೊಂಡಿದ್ವಿ. ನೋಡಿ, ಈರುಳ್ಳಿನೂ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಳ್ಳಿ. ನೋಡಿ, ಅದೇ ರಸಕ್ಕೆ ನಾನು ಮೆಣಸಿನ್ಕಾಯಿ ಕುಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನೂ ಹಾಕ್ಕೊಳ್ತೀನಿ ಇದಕ್ಕೆ. ಎರಡೇ ನಿಮಿಷದಲ್ಲಿ ಸಾಂಬಾರು ಆಗಿಬಿಡುತ್ತೆ, ಮೂರು ಕುಟ್ಟಿ ಇಟ್ಕೊಬಿಟ್ರೆ. ನೋಡಿ, ಟೊಮೊಟೊನೂ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಈರುಳ್ಳಿ ಹಾಕೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ತಾಯಿ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ ನಾನು. ಜೀರಿಗೆ ಪುಡಿ ಇಲ್ಲ ಅಂದರೆ ಬೆಳ್ಳುಳ್ಳಿ ಜೊತೆ ಜೀರಿಗೆನೂ ಕುಟ್ಕೊಬಿಡಿ ಅದನ್ನು.
ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ರುಚಿಗೆ. ನೋಡಿ, ಉಪ್ಪು ಹಾಕ್ಬಿಟ್ಟು ಇವಾಗ ಒಂದು ಐದು ನಿಮಿಷ ಮುಚ್ಚಿಟ್ಬಿಡೋಣ. ಬೆಳ್ ಈರುಳ್ಳಿಗೆಲ್ಲ ಸ್ವಲ್ಪ ಉಪ್ಪು ಹುಳಿ ಇಟ್ಕೊಳ್ಳುತ್ತೆ, ಖಾರ ಎಲ್ಲ. ನೋಡಿ, ಉಪ್ಪು ಹಾಕಿ ಇವಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ನಾನು ಇಡ್ತೀನಿ. ನೋಡಿ, ಇವಾಗ ಐದು ನಿಮಿಷ ಬಿಟ್ಟು ಬಿಡ್ತೀನಿ. ರೆಡಿ ಆಯಿತು ಇವಾಗ. ನೋಡಿ, ಐದು ನಿಮಿಷ ನಾನು ಇಟ್ಟಿದ್ದೆ ಇದನ್ನು. ಇವಾಗ ನೋಡಿ, ಒಂದು ಬೌಲಿಗೆ ತಗೊಳ್ತಾ ಇದ್ದೀನಿ. ಇವಾಗೆಲ್ಲ ಸರ್ವ್ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ಪ್ಲೇಟಲ್ಲಿ ರೈಸ್ ಇಟ್ಟಿದ್ದೀನಿ, ಒಂದು ಬೌಲಲ್ಲಿ ಹಸಿ ಗೊಜ್ಜು ಇಟ್ಟಿದ್ದೀನಿ, ಉಪ್ಪಿನಕಾಯಿ ಇಟ್ಟಿದ್ದೀನಿ. ಆದರೂ ಸೂಪರಾಗಿ ಬಂದಿತ್ತು. ಮರಿದಾನೆ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೀವೇನು. ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ನಮ್ಮ ಚಾನಲ್ subscribe ಮಾಡಿ, ಮರಿದಾನೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲವ. ಮರಿದಾನೆ ಮಾಡ್ಕೊಳ್ಳಿ ಫ್ರೆಂಡ್, ಹಸಿ ಗೊಜ್ಜು ಹಸಿ ಸಾಂಬಾರು.